ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತ ಒಂದು ಅಪೇಕ್ಷೆ ಇರ್ತದೆ, ಅಭಿಲಾಷೆ ಇರ್ತದೆ. ಏನು ಅಂದರೆ, ನಾನು ಈ ಭೂಮಿಯ ಮೇಲೆ ಅತ್ಯಂತ ಯಶಸ್ವಿ ಪುರುಷ ಆಗಬೇಕು, ಸಕ್ಸಸ್ಫುಲ್ ಮ್ಯಾನ್ ಆಗಬೇಕು ಅಂತ. ಪ್ರತಿಯೊಬ್ಬರಿಗೂ ಈ ಆಸೆ ಇದೆ, ಅಪೇಕ್ಷೆ ಇದೆ, ನಾನು ಯಶಸ್ವಿ ಪುರುಷ ಆಗಬೇಕು, ಸಕ್ಸಸ್ಫುಲ್ ಮ್ಯಾನ್ ಆಗಬೇಕು ಅಂತ. ಒಂದು ಕ್ಷಣ ನಾವು ಚಿಂತನೆ ಮಾಡೋಣ, Who is successful man? ಯಾರು ನಿಜವಾಗಲೂ ಸಕ್ಸಸ್ಫುಲ್ ಮನುಷ್ಯ? ಯಾರು ಯಶಸ್ವಿ ಪುರುಷ ಅಂತ ಯಾರಿಗೆ ಕರಿಬೇಕು? ನಮ್ಮೆಲ್ಲರ ದೃಷ್ಟಿಕೋನ ನಾವೇನು ತಿಳ್ಕೊಂಡಿದ್ದೇವೆ, ಯಾರಲ್ಲಿ ಬಹಳಷ್ಟು ಸಂಪತ್ತಿರ್ತದೆ ಅವರು ಯಶಸ್ವಿ ಪುರುಷರು ಅಂತ. ಇಲ್ಲ, ಯಾರು ದೊಡ್ಡ ಅಧಿಕಾರದಲ್ಲಿರ್ತದೆ ಅವರು ಯಶಸ್ವಿ ಪುರುಷರು. ಅಥವಾ ಬಹಳ ಯಾರು ಎತ್ತರದ ಕುರ್ಚಿಯ ಮೇಲೆ ಕುಳ್ತಾರೆ ಅವರು ಯಶಸ್ವಿ ಪುರುಷರು. ಅಥವಾ ಯಾರ ಹತ್ರ ಬಹಳ ದುಡ್ಡಿರ್ತದೆ, ಪದವಿ ಪುರಸ್ಕಾರಗಳು ಬಂದಿರ್ತವೆ, ಅವರು ಯಶಸ್ವಿ ಪುರುಷರು ಅಂತ. ಬಹಳ ದುಡ್ಡಿದ್ದವರಷ್ಟೇ ಯಶಸ್ವಿ ಪುರುಷ ಆಗುವುದಾದರೆ, ಬಹಳ ಪದವಿ ಪುರಸ್ಕಾರಗಳನ್ನು ಗಳಿಸಿದವರಷ್ಟೇ ಯಶಸ್ವಿ ಪುರುಷ ಆಗುವುದಾದರೆ, ಬಹಳ ಎತ್ತರದ ಕುರ್ಚಿಯಲ್ಲಿ ಕುಂತವರಷ್ಟೇ ಯಶಸ್ವಿ ಪುರುಷ, ಸಕ್ಸಸ್ಫುಲ್ ಮನುಷ್ಯ ಅಂತ ಅನ್ನಿಸಿಕೊಳ್ಳುವುದಾದರೆ, ನಮ್ಮ ಭುಜಾಪುರದ ಸಿದ್ದೇಶ್ವರ ಸ್ವಾಮಿಗಳಿಗೆ ಇವ್ಯಾವೂ ಇರಲಿಲ್ಲ, ಆದರೂ ಜಗತ್ತೇ ಅವರಿಗೆ ತಲೆಬಾಗ್ತಲ್ಲ. ಹಾಗಾದರೆ who becomes successful man? ಯಾರು ಒಬ್ಬ ಯಶಸ್ವಿ ಪುರುಷ ಆಗ್ತಾನಂದರೆ ಕೇವಲ ದುಡ್ಡು, ಪದವಿ, ಪುರಸ್ಕಾರಗಳಿದ್ದವರು ಸಕ್ಸಸ್ಫುಲ್ ಮನುಷ್ಯ ಆಗೋದಿಲ್ಲ. ಯಾವ ವ್ಯಕ್ತಿ ತನ್ನ ಮಾತು ಮತ್ತು ಕಾರ್ಯಗಳಿಂದ ಇನ್ನೊಬ್ಬರ ಮುಖದ ಮೇಲೆ ನಗೆ, ಇನ್ನೊಬ್ಬರ ಮನೆಯೊಳಗೆ ಬೆಳಕು ತರ್ತಾನಲ್ಲ, ಅವ ಸಕ್ಸಸ್ಫುಲ್ ಮನುಷ್ಯ ಆಗ್ತಾನೆ, ಅವ ಯಶಸ್ವಿ ಪುರುಷ. He become successful man. ನಮ್ಮಲ್ಲಿ ಎಷ್ಟೇ ದುಡ್ಡಿರಲಿ, ಸಂಪತ್ತಿರಲಿ, ಅಧಿಕಾರ ಇರಲಿ, ಅದನ್ನು ನಾವು ಒಳ್ಳೆಯದಕ್ಕೆ ಬಳಸುವ ಹೃದಯ ಬೇಕಾಗ್ತದೆ ಮನುಷ್ಯನಿಗೆ. ಮನುಷ್ಯ ಹೇಗೆ ಬದುಕಬೇಕು, ಅವನ ಬದುಕಿನ ರೀತಿ ಹೇಗಿರಬೇಕು ಅಂದರೆ, ಒಬ್ಬ ಸಂಸ್ಕೃತದ ಚಿಂತಕ, ದಾರ್ಶನಿಕ ಋಷಿ ಒಂದು ಸುಂದರವಾದ ಮಾತು ಬರೀತಾನೆ. ಅಜರ ಮರವತ್ ಪ್ರಾಜ್ಞ ವಿದ್ಯಾಮರ್ಥಂಚ ಸಾಧಯೇತ್ ಗೃಹೀತ ಯುವಕೇಶೇಷು ಮೃತ್ಯುನಾ ಧರ್ಮಮಾಚರೇತ. ಮನುಷ್ಯ ಜೀವನದಲ್ಲಿ ಎರಡನ್ನು ಗಳಿಸಬೇಕು. ಒಂದು ವಿದ್ಯೆಯನ್ನು ಗಳಿಸಬೇಕು, ಇನ್ನೊಂದು ದುಡ್ಡನ್ನು ಗಳಿಸಬೇಕು. ಜ್ಞಾನವನ್ನು ಗಳಿಸಬೇಕು, ದುಡ್ಡನ್ನು ಗಳಿಸಬೇಕು. ವಿದ್ಯೆ ಗಳಿಸುವಾಗ ಮತ್ತು ದುಡ್ಡು ಗಳಿಸುವಾಗ ನಮ್ಮ ಮನಸ್ಸಿನಲ್ಲಿ ಏನು ಭಾವ ಇರಬೇಕು ಅಂದ್ರೆ, ವಿದ್ಯೆ ಗಳಿಸುವಾಗ ದುಡ್ಡು ಗಳಿಸುವಾಗ ನನಗೆ ಒಟ್ಟ ಸಾಯುವುದೇ ಇಲ್ಲ ಅಂತ ಗಳಿಸ್ಬೇಕಂತ ಮನುಷ್ಯ. ದುಡ್ಡು ಗಳಿಸುವಾಗ ವಿದ್ಯೆ ಗಳಿಸುವಾಗ ನನಗೆ ಸಾವು ಬರುವುದೇ ಇಲ್ಲ ಅಂತ ದುಡ್ಡು ಗಳಿಸ್ಬೇಕು, ವಿದ್ಯೆ ಗಳಿಸ್ಬೇಕು. ಮತ್ತು ಗಳಿಸಿರುವ ದುಡ್ಡು ಮತ್ತು ವಿದ್ಯೆಯನ್ನು ಇನ್ನೊಬ್ಬರಿಗೆ ಹಂಚುವಾಗ ಯಮಧರ್ಮ ನನ್ನ ಮುಂದೆ ನಿಂತನೇ ಕರ್ಕೊಂಡು ಹೋಗ್ತಾನಂತ ದಾನ ಧರ್ಮಾದಿಗಳನ್ನು ಮಾಡಬೇಕಂತ. ಇದು ಜೀವನದ ಸೂತ್ರ. ಇದು ನಿಸರ್ಗವನ್ನು ನೋಡಿ ಒಂದು ಕ್ಷಣ, ನಿಸರ್ಗ ಬದುಕಿದ್ದು ಹೇಗೆ? ನಿಸರ್ಗ ಕೊಟ್ಟು ಸಂತೋಷಪಟ್ಟಿದೆ. ಮನುಷ್ಯನ ಜೀವನದಲ್ಲಿ ಇರುವಂಥವು ಎರಡೇ ಎರಡು ಆಯ್ಕೆಗಳು. ಒಂದು, ಮನುಷ್ಯ ಕೊಟ್ಟು ಹೋಗಬೇಕು. ದೇವರು ನನಗೇನು ಕೊಟ್ಟಾನ ಅದನ್ನು ಕೊಟ್ಟು ಹೋಗಬೇಕು. ನಾ ಕೊಡದೇ ಇದ್ದರೆ ಒಂದು ದಿವಸ ಎಲ್ಲ ಬಿಟ್ಟು ಹೋಗಬೇಕಷ್ಟೆ. ಒಂದು ಕೊಟ್ಟು ಹೋಗಬೇಕು, ನಾನು ಕೊಡದೇ ಇದ್ದರೆ ಅದನ್ನೆಲ್ಲ ಇಲ್ಲೇ ಬಿಟ್ಟು ಹೋಗಬೇಕಾಗ್ತದೆ. ಇಡೀ ನಿಸರ್ಗದ ಪ್ರತಿಯೊಂದು ಕ್ರಿಯೆ ನೀವು ಒಂದು ಕ್ಷಣ ನೋಡಿ, ಎಲ್ಲವೂ ನಿಸರ್ಗ ಇನ್ನೊಬ್ಬರಿಗೆ ಕೊಟ್ಟು ಸಂತೋಷಪಟ್ಟಿದೆ. ಈಗ ನಮ್ಮ ಬಚ್ಚಲ ನೀರಿರ್ತದೆ, ಬಚ್ಚಲದೊಳಗೆ ನಾವೊಂದು ತೆಂಗಿನ ಗಿಡ ಹಾಕಿರ್ತೀವಿ. ನಾವೇನದಕ್ಕೆ ಯಾರೂ ಸಕ್ಕರೆ ನೀರು ಕಲಿಸಿ ತೆಂಗಿನ ಗಿಡಕ್ಕೆ ಹಾಕಿಲ್ಲ. ಆ ತೆಂಗಿನ ಗಿಡಕ್ಕೆ ನಾವು ಕೊಟ್ಟಿದ್ದು, ತೆಂಗಿನ ಗಿಡಕ್ಕೆ ನಾವು ಕೊಟ್ಟಿದ್ದು ನಾವು ಸ್ನಾನ ಮಾಡಿದ ಬಚ್ಚಲ ನೀರು. ಬಚ್ಚಲ ನೀರು, ರಾಡಿ ನೀರು ಕುಡಿದಂಥ ತೆಂಗಿನ ಗಿಡ ನಮಗೆ ಕೊಟ್ಟಿದ್ದು ತಿಳಿ ನೀರು ಕೊಡ್ತದೆ, ಎಳೆ ನೀರು ಕೊಡ್ತದೆ. ರಾಡಿ ನೀರು ಕುಡಿದ ತೆಂಗಿನ ಗಿಡ ತಿಳಿ ನೀರು ಕೊಡ್ತದೆ. ಮುಸುರಿ ನೀರು ಕುಡಿದಂಥ ಒಂದು ಆಕಳ, ನಾವೇನು ಆಕಳಿಗೆ ಯಾರೂ ಏನು ಅಮೃತ ಹಾಕಿಲ್ಲ, ನಾವು ಆಕಳಿಗೆ ಹಾಕಿದ್ದು ಮುಸುರಿ ನೀರು. ಮುಸುರಿ ನೀರು ಕುಡಿದಂಥ ಆಕಳ ಮನುಷ್ಯನಿಗೆ ಹೇಳ್ತದೆ, ಮನುಷ್ಯನೇ ನೀನು ನನ್ನ ತಟ್ಟೆಯೊಳಗೆ ನೀನುಂಡ ಮುಸುರಿ ನೀರು ಹಾಕಬಹುದು, ಆದರೆ ನಾನು ನಿನಗೆ ನೀನು ಪೂಜಿಸುವ ದೇವರಿಗೆ ಅಭಿಷೇಕ ಮಾಡಬೇಕಂತ ಹಾಲು ಕೊಡ್ತೀನಿ ಅಂತ ಆಕಳ ಹೇಳ್ತದೆ. ಅಂದರೆ ಇಡೀ ನಿಸರ್ಗ, ಒಂದು ಮಾವಿನ ಗಿಡ ಇದೆ, ಅದಕ್ಕೆ ನಾವೇನೂ ಹಾಕಿಲ್ಲ, ಮಣ್ಣು ಹಾಕಿವಿ. ಮಣ್ಣು ತಿಂದ ಗಿಡ ಹಣ್ಣು ಕೊಡ್ತದೆ, ಹುಲ್ಲು ತಿಂದ ಆಕಳ ಹಾಲು ಕೊಡ್ತದೆ. ರಾಡಿ ನೀರು ತೆಗೆದುಕೊಂಡಂಥ ಒಂದು ತೆಂಗಿನ ಗಿಡ ನಮಗೆ ತಿಳಿ ನೀರು ಕೊಡ್ತದೆ, ಎಳೆ ನೀರು ಕೊಡ್ತದೆ. ಅದಕ್ಕೆ ಮನುಷ್ಯ ನಿಸರ್ಗದಿಂದ, ಈ ಜಗತ್ತಿನಿಂದ ಕಲಿಯುವ ಪಾಠ ಏನು ಅಂದ್ರೆ, ದೇವರು ನನಗೇನು ಕೊಟ್ಟಾನ ಅದು ವಿದ್ಯೆಯೇ ಕೊಡಲಿ, ಜ್ಞಾನವೇ ಕೊಡಲಿ, ಶಕ್ತಿಯೇ ಕೊಡಲಿ, ಸಂಪತ್ತೇ ಕೊಡಲಿ, ನನಗೆ ಕೊಟ್ಟಿದ್ದನ್ನು ಅದನ್ನು ಸಮಾಜಕ್ಕೆ ಬಳಸುವ ಜೀವನವೇ ಅದು ಸಾರ್ಥಕ ಜೀವನ. ಅದು ಬಳಸದೇ ಇದ್ರೆ ಆ ಜೀವನಕ್ಕೆ ಬೆಲೆನೇ ಇರುವುದಿಲ್ಲ, ಅದಕ್ಕೆ ಅರ್ಥವಂತಿಕೆನೂ ಇರುವುದಿಲ್ಲ. ಮನುಷ್ಯ ಒಂದು ದಿವಸ ತನ್ನಲ್ಲಿರುವುದನ್ನು ಇನ್ನೊಬ್ಬರಿಗೆ ಕೊಡದೇ ಇದ್ರೆ ಆ ಸಂಪತ್ತು ನನ್ನದಾಗೋದಿಲ್ಲ, ಆ ಸಂಪತ್ತು ಯಾರದೋ ಪಾಲಾಗ್ತದಂತ. ನಮ್ಮಲ್ಲಿ ಒಬ್ಬರು ಸ್ವಾಮೀಜಿ ಒಂದು ತಮಾಷೆ ಹೇಳ್ತಿದ್ರು, ನಾನು ಇನ್ನೊಬ್ಬರಿಗೆ ಕೊಟ್ಟು ಇನ್ನೊಬ್ಬರಿಗೆ ಹಂಚಿ ನಾನು ಬದುಕದೆ ಹೋದರೆ ಅದು ಇನ್ಯಾರ್ದೋ ಪಾಲಾಗ್ತದೆ ಅಂತ. ಇಬ್ಬರು ಗಂಡ ಹೆಂಡತಿ ಇದ್ರಂತ, ಅವ್ರಿಗೇನು ಮಕ್ಕಳಾಗಿರಲಿಲ್ಲ. ಮಕ್ಕಳು ಇರದೇ ಇದ್ದರೂ ಭಾಳ ಕಂಜೂಸಿದ್ದು ಅವೆರಡು. ಗಂಡನಿಗೆ ಒಮ್ಮೆ ಭಾಳ ಅಪೇಕ್ಷೆ ಆತಂತ, ಏನು ಅಂದ್ರೆ ಅವನಿಗೆ ಕರಿಗಡಬು ಉಣ್ಬೇಕಂತ ಭಾಳ ಅಪೇಕ್ಷೆ ಆತು. ಅವ ಹೆಂಡತಿಗೆ ಹೇಳಿದ್ನಂತ, ಎಲ್ಲ ಬೆಲ್ಲ ಬ್ಯಾಳಿ ತುಪ್ಪ ಎಲ್ಲ ತಂದು ಕೊಟ್ಟ, ನೋಡು ಕರಿಗಡಬು ಮಾಡು, ಆದರೆ ಬೆಳಗ್ಗೆ ಮಾಡಬೇಡ, ಮಂದಿ ಬರ್ತಾರ, ಮಧ್ಯಾಹ್ನದಾಗ ಮಾಡಿ, ಯಾರೂ ಬರೋದಿಲ್ಲ. ಅಕ್ಕಿ ಹೆಂಡತಿ ಕರಿಗಡಬು ಮಾಡಿ ಕೆರ್ಸಿ ತುಂಬ ಕರಿಗಡಬಿಟ್ಟು ತುಪ್ಪ ತಂದಿಟ್ಟು ಗಂಡಗೆ ಮುಂದೆ ಕುಂದರ್ಸೋದ್ಲು. ಕೂಡಿಸಿ ಒಂದು ತಾಟ್ನೊಳಗೆ ಇಟ್ಟು ಮುಂದೆ ಹೆಂಡತಿ ಮುಂದೊಂದು ತಾಟ, ಗಂಡನ ಮುಂದೊಂದು ತಾಟ. ಗಂಡಗೆ ಕರಿಗಡಬು ನೀಡಿದ್ಲು, ತಾನೂ ಕರಿಗಡಬು ನೀಡ್ಕೊಂಡ್ಲು. ತುಪ್ಪ ಹಾಕ್ಕೊಂಡು ಇನ್ನೇನು ತುಪ್ಪದ ಕರಿಗಡಬೆದ್ದಿ ಬಾಯಾಗ ಇಟ್ಕೋಬೇಕನ್ನೋದ್ರಾಗ ಒಬ್ಬರು ಬೀಗರು ಬರೋದು ಕಂಡಿತು. ಅವ ಗಂಡಂದ, ಕೆಟ್ಟದ ಕೆಲಸ ತೆಗೆದಿಡು ಮೊದಲಿದನ್ನು, ಮತ್ತು ಹಿಂಗೆ ತೆಗೆದಿಟ್ರೆ ಅವ ಹೋಗೋದಿಲ್ಲ, ನಾನು ಸತ್ತಂಗೆ ಮಾಡ್ತೀನಿ, ನೀ ಸ್ವಲ್ಪ ಹತ್ತಂಗೆ ಮಾಡಂತ ಹೇಳ್ದವ. ಇದು ಕರಿಗಡಬ ತುಪ್ಪ ಒಳಗೆ ಅಡುಗೆ ಮನ್ಯಾಗ ಇಟ್ಟು ಇವ ಅಡ್ಡ ಪಡಸಾಲಾಗ ಮಕ್ಕೊಂಡ. ಅಕ್ಕಿ ಹೆಂಡತಿ ಅಳಾಕ ಶುರು ಮಾಡಿದ್ಲಕ್ಕಿ ಹಾಡ್ಯಾಡ್ಕೊಂಡು. ಅವ ಬಂದವ ಬೀಗಂದ, ಯಾಕವ ಯಕ್ಕ ಯಾಕೆ ಅಳಾಕತ್ತಿ, ಏನಪ್ಪ ಬೆಳಿಗ್ಗೆ ಚಲೋ ಇದ್ದು ನಿಮ್ಮ ಮಾವ ಏನಾತೋ ಗೊತ್ತಿಲ್ಲ, ಒಮ್ಮೆ ಹೋಗೇ ಬಿಟ್ಟಾನು. ಅವಾಗ ಅವ ಬಂದವಂದ, ಮತ್ತು ಯಾರಾರ ಖಾಯಂ ಇರಕ್ಕೆ ಬಂದಾರವ, ಎಲ್ಲರೂ ಒಂದು ದಿವ್ಸ ಹೋಗಬೇಕಲ್ಲ, ಆದದ್ದಾತ ಮತ್ತೆ ಏನು ಮಾಡೋದಂತ ಅವ ಹೋದ. ಹೋದ ಮೇಲೆ ಒಂದು 10 ನಿಮಿಷ ಬಿಟ್ಟು ಇವ ಎದ್ದು ಕುಂತ, ತಗೊಂಡು ಬಾ ಎಲ್ಲ ಅಂದ. ಕರಿಗೆಡಬ ತುಪ್ಪ ತಂದಿಟ್ಟು ತಾಟ್ನೊಳಗೆ ಕರಿಗೆಡಬ ಹಾಕಿ ತುಪ್ಪ ಹಾಕಿ ಗಂಡ ಮತ್ತು ತುಪ್ಪದಾಗ ಎದ್ಕೊಂಡು, ಹೆಂಡತಿ ಕರಿಗಡಬ ತುಪ್ಪದಾಗ ಎದ್ಕೊಂಡು ಬಾಯಾಗ ಇಟ್ಟುಕೊಳ್ಳೋದಕ್ಕಿಂತ ಮೊದಲ ಗಂಡ ಅಂದಂತ, ನೋಡು ನಾ ಏನು ಸತ್ತಿಲ್ಲ ಬಿಟ್ಟಿಲ್ಲ, ಹೆಂಗೆ ಸತ್ತಂಗೆ ಮಾಡಿದೆ ಅಂತ. ಅಕ್ಕಿ ಹೆಂಡತಿ ಅಂದ್ಲು, ನಾನು ಅಷ್ಟೇ ರೀ, ನಾನೇನು ಹತ್ತಿಲ್ಲ ಬಿಟ್ಟಿಲ್ಲ, ಹೆಂಗೆ ಹತ್ತಂಗೆ ಮಾಡಿ ನೋಡ್ರಿ ಅಂತ. ಅವ ಬೀಗಿದ್ನಲ್ಲ ಅವ ಬಂದ, ನಾನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ಹೋದಂಗೆ ಮಾಡಿ ನೋಡ್ರಿ ಅಂದವ.
ನಾನು ಏನು ಹೋಗಿಲ್ಲ ಬಿಟ್ಟಿಲ್ಲ, ಹೆಂಗೆ ಹೋದಂಗೆ ಮಾಡೀನಿ. ಇವೇನು ತಿನ್ನಲಿಲ್ಲ, ಎಲ್ಲ ಅವನ ತಿಂದ ಅಷ್ಟು ಕರಿಗಡಬ ಅಷ್ಟು ತಿಂದು ಇವ ಕೇಳ್ದ ಮತ್ತೆ ಯಾವಾಗ ಬರಲ್ರಿ ಅಂದ. ನನ್ನ ತಿಥಿಗೆ ಬಾ ಅಂದ್ರಿ ಅವರಿಬ್ಬರು ಗಂಡ ಹೆಂಡ್ತಿ. ಮೊದಲ ಕೊಟ್ಟು ಉಂಡಿದ್ರ ಅವನು ಉಣ್ತಿದ್ದ, ಇವರು ಉಣ್ತಿದ್ರು, ಸಂತೋಷ ಪಡ್ತಿದ್ರಲ್ಲ ಅಷ್ಟೆ. ಅದಕ್ಕೆ ಧರ್ಮವಂತಿಕೆ ಅಂದ್ರೆ, ದಾಸೋಹ ಅಂದ್ರೆ ದೇವರು ನನಗೇನು ಕೊಟ್ಟಾನ ಅದನ್ನು ಹಂಚಿ ಉಣ್ಣೋದಷ್ಟೆ. ಈ ಜಗತ್ತೇನಿದೆ ಇದು ದೇವನ ದಿವ್ಯ ಕೃತಿ, ಇದು ದೇವನ ಪ್ರತಿರೂಪ ಈ ಜಗತ್ತು. ಅದಕ್ಕೆ ಬಸವಣ್ಣವ್ರು ಏನು ಹೇಳಿದ್ರು ಅಂದ್ರೆ, ದೇವರು ಕಾಣೋದಿಲ್ಲ ನಮಗೆ, ಕಾಣದ ದೇವ ಸಂತೋಷ ಪಡಬೇಕಾದ್ರೆ, ಕಾಣದ ದೇವನಿಗೆ ನಮ್ಮ ನೈವೇದ್ಯ ಮುಟ್ಟಬೇಕಾದ್ರೆ, ಕಾಣುವುದಿಲ್ಲ ದೇವರು ನಿರಾಕಾರದನ್, ಅವ ಸಂತೃಪ್ತಿ ಪಡಬೇಕಾದ್ರೆ ಈ ಜಗತ್ತು ಸಂತೋಷ ಪಡಬೇಕು, ಜಗತ್ತಿನ ಜನರು ಸಂತೋಷ ಪಡಬೇಕು. ಈಗೊಂದು ಗಿಡ ಇರ್ತದೆ, ಗಿಡದೊಳಗೆ ಮ್ಯಾಲ ಮಾವಿನ ಹಣ್ಣು ಬಿರ್ತದೆ. ಹಣ್ಣು ಮ್ಯಾಲ ಬಿಡ್ತೈತೆ ಅಂತ ತಿಳ್ಕೊಂಡು ನೀರೊಯ್ದು ಹಣ್ಣಿಗೆ ಹಾಕೋದಿಲ್ಲ ನಾವು, ಬೇರಿಗೆ ನೀರು ಹಾಕ್ತೀವಿ. ಕೆಳಗಿರುವ ಬೇರಿಗೆ ನೀರು ಹಾಕಿದ್ರೆ ಮ್ಯಾಲಿರುವ ಹಣ್ಣಿಗದು ಹೆಂಗೆ ಮುಟ್ತದೆ, ಹಾಗೆ ಈ ಲೋಕದ ಜನರಿಗೆ ನಾನು ಮಾಡುವ ಸೇವೆ ಮುಟ್ಟಿತು ಅಂದ್ರೆ ಅದು ನಿರಾಕಾರವಾದ ದೇವನಿಗೆ ಮುಟ್ಟುತ್ತದೆ ಅನ್ನೋದು ಬಸವಾದಿ ಶರಣರ ಅಭಿಪ್ರಾಯ. ಮರದ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಅದು ಮೇಲೆ ಫಲ್ಲವಿಸಿತ್ತು ನೋಡ ಅನ್ನೋದು. ಹಾಗೆ ಇನ್ನೊಬ್ಬರಿಗೆ ಒಳ್ಳೆಯದು ಮಾಡುವುದೇನಿದೆ ಅದು ನಿಜವಾದ ಧರ್ಮ. Whatever is great, good and useful, you protect it, that is religion. ಧರ್ಮ ಅಂದರೆ ಏನು ಒಳ್ಳೆಯದಿದೆ, ಶ್ರೇಷ್ಠವಾದದ್ದಿದೆ, ಉಪಯುಕ್ತವಾದದ್ದಿದೆ, ಅದು ರಕ್ಷಣೆ ಮಾಡು ಮತ್ತು ಇನ್ನೊಬ್ಬರಿಗೆ ಒಳ್ಳೆಯದು ಮಾಡು, ಅದೇ ಧರ್ಮ. ಧರ್ಮ ಅಂದ್ರೆ ರಸ್ತೆ ಮೇಲೆ ಹೊಡೆದಾಡಿ, ಧರ್ಮ ಅಂದ್ರೆ ರಸ್ತೆ ಮೇಲೆ ಹೊಡೆದಾಡಿ ರಕ್ತ ಸುರಿಸುವುದು ಧರ್ಮ ಅಲ್ಲ. ರಸ್ತೆಯಲ್ಲಿ ಹೊಡೆದಾಡಿ ರಕ್ತ ಸುರಿಸುವುದು ಧರ್ಮ ಅಲ್ಲ. ಆಸ್ಪತ್ರೆಯಲ್ಲಿ ಬಿದ್ದ ರೋಗಿಗೆ ಹೋಗಿ ರಕ್ತ ಕೊಟ್ಟು ಬಂದಿ ಅಂದ್ರೆ ನೀ ನಿಜವಾದ ಧರ್ಮವಂತ. ನೀನು ಹೋಗಿ ದೇವನ ಮುಂದೆ ಲಕ್ಷ ದೀಪಗಳನ್ನು ಹಚ್ಚುವವ ನಿಜವಾಗಿ ಧರ್ಮವಂತ ಆಗೋದಿಲ್ಲ. ನೀನು ದೇವರ ಗುಡಿ ಮುಂದೆ ಹೋಗಿ ಲಕ್ಷ ದೀಪಗಳನ್ನು ಹಚ್ಚುವುದಕ್ಕಿಂತ ವೃಕ್ಷ ದೀಪಗಳನ್ನು ಹಚ್ಚುವವ ನಿಜವಾಗಿ ಧರ್ಮವಂತನಾಗ್ತಾನೆ. ಉಣ್ಣದ ದೇವರಿಗೆ ಹೋಗಿ ನೈವೇದ್ಯ ಹಿಡಿಯುವವನು ಧರ್ಮವಂತ ಆಗೋದಿಲ್ಲ. ದಾರಿಯೊಳಗೊಂದು ಅನ್ನವಿಲ್ಲದ ಮಗು ಅಳುತ್ತಾ ನಿಂತಿತ್ತಂದ್ರೆ ನೀನು ಒಯ್ಯುವ ನೈವೇದ್ಯ ಅಳುವ ಮಗುವಿನ ಹೊಟ್ಟೆಗೆ ಆ ಬಾಯಿಗೆ ತುತ್ತಿಟ್ಟರೆ ದೇವನೇ ಸಂತೃಪ್ತ ಆಗ್ತಾನೆ. ದೇವರಂತನ ನಾನು ಅಳುವಿನ ಮಗುವಿನ ರೂಪದಲ್ಲಿ ಹಸುಗೊಂಡ ನಿನ್ನ ಹತ್ರ ಬಂದಿದ್ದೇನೆ. ಅದಕ್ಕೆ ಮನುಷ್ಯನ ಜೀವನ ಸಾರ್ಥಕ ಆಗುವುದು ನಾನು ಮಾಡುವ ಒಳ್ಳೆಯ ಕೆಲಸಗಳ ಮುಖಾಂತರ.
ಹಿರೇಮಠರಿಗೆ ಸದಾ ಆ ಭಾವ ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥದ್ದು. ಹೀಗೆ ಒಳ್ಳೆಯದನ್ನು ಸರ್ವರು ಸದಾ ಮಾಡುವ ಭಾವವೇ ಅದು ದೇವಭಾವ. ಅವರ ಮಕ್ಕಳ ಮದುವೆ ಸಮಾರಂಭಕ್ಕೆ ಇಷ್ಟೆಲ್ಲ ಪೂಜ್ಯರು, ಅಧಿಕಾರಿಗಳು ತಾವೆಲ್ಲ ಬಂದಿದ್ದೀರಿ. ತಮಗೂ ಅವರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನಮ್ಮ ಮಾತುಗಳನ್ನು ಮುಗಿಸ್ತೇವೆ. ಶರಣ ಶರಣ.
ಮೈಕ್ ತಗೋ.